ಕಾಕಾರೊಬ್ರು ಲೋನ್ ತೊಗೊಂಡಿದ್ರು ಧರ್ಮಸ್ಥಳದಾಗ.
ಹ್ಞೂ
ಈಗ ಮೋಸ ಹೋಗಿರೋದು ನಮ್ಮ ಕಾಕಾರಿದ್ರು, ಅಂದ್ರೆ ನಮ್ಮ ಅಂಕಲ್ ರೀ ಇನ್ನೊಬ್ರು.
ಹ್ಞೂ
ಅವರು ಲೋನ್ ತೊಗೊಂಡಿದ್ರು ಧರ್ಮಸ್ಥಳ ಸಂಘನ್ಯಾಗ.
ಓಕೆ, ಎಷ್ಟು ಲಕ್ಷ?
ಅದು ಎಷ್ಟು ಲಕ್ಷ ಅಂತ ಗೊತ್ತಿಲ್ಲ ರೀ, ಬಟ್ ಅದೆಲ್ಲ ಡೀಟೇಲ್ಸ್ ಐತ್ರಿ ನಿಮ್ಗೆ.
ಓಕೆ, ಲೋನ್ ತೊಗೊಂಡಿದ್ರು. ಹಾಂ, ಆಯಿತು. ಹಾಂ ಹಾಂ, ಹೇಳಿ.
ಹಾಂ, ತೊಗೊಂಡಿದ್ರು ಮತ್ತು ಅವ್ರು ಕಟ್ತಾನಂತ ಅಂತ ಇದಾರೆ. ಬಟ್ ಏನಂದ್ರೆ ಜಾಸ್ತಿ ಇಂಟ್ರೆಸ್ಟ್ ಮಾಡಿಬಿಟ್ಟು ಈಗ ಫುಲ್ ಮನೆಗೆ ಬಂದು ಕಟ್ಟಬೇಕು ಟಾರ್ಗೆಟ್ ಮಾಡ್ತಾ ಇದಾರೆ. ಒಟ್ಟು ಅವ್ರು ಜಗಳ ತೆಗಿತಾ ಇದಾರೆ ಈಗ.
ಹ್ಞೂ, ಅಂದರೆ ನಿಮ್ಮ ದುಡ್ಡು ತಿಂದು ಅವರು ಮತ್ತೆ ಮನೆಗೆ ಬಂದು ಹಿಂಸೆ ಕೊಡ್ತಾ ಇದ್ದಾರೆ.
ಹಾಂ, ಹಿಂಸೆ ಕೊಡ್ತಾ ಇದಾರೆ ಸರ್. ಇವಾಗ ಎಲ್ಲ ಬಿಟ್ಬಿಟ್ಟು ಈಗ ಆರಾರು ಜನ ಬರ್ತಾ ಇದ್ದಾರೆ ಸರ್.
ಹ್ಞೂ
ಆ್ಯಕ್ಚುಲಿ ಆರಾರು ಜನ ಬರಂಗಿಲ್ಲ ರೀ ಮನೆಗೆ, ಒಬ್ಬರೇ ಅಥವಾ ಇಬ್ಬರು ಬರ್ಬೇಕು ರಿಕವರಿಗೆ ರೀ.
ಹ್ಞೂ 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 ಈಗ ಮೋಸ ಹೋಗಿರೋದು ನಿಮ್ಮ ಕಾಕ ಅವರಲ್ವಾ?
ಈ ಥರ ಆಗಿದೆ ಸರ್. ಹೌದು ಸರ್.
ಅವರು ಹಿಂಸೆ ಕೊಡಬೇಕು, ನಂಗೆ ಲೆಕ್ಕ ಕೊಡು ಅಂತ ಅವರು ಹಿಂಸೆ ಕೊಡಬೇಕು. ಹಾಂ, ಹಂಗಾದ್ರೆ ಅವರೇ ಬಂದು ಇವ್ರಿಗೆ ಹಿಂಸೆ ಕೊಡ್ತಾರೆ ಅಂದರೆ ಏನು ಅರ್ಥ ಇದು?
ಹಾಂ, ಅದೇ ಪ್ರಾಬ್ಲಮ್ ಆಗಿದೆ ಸರ್ ಈಗ.
ಪ್ರಾಬ್ಲಮ್ ಅಂದರೆ ಯಾಕೆ ಊರವರೆಲ್ಲ ಹೆದರ್ತಾ ಇದ್ದೀರಾ ಅವ್ರಿಗೆ? ಧರ್ಮಸ್ಥಳ ಸಂಘಕ್ಕೆ ಹೆದರ್ತಾ ಇದ್ದೀರಾ ಅಷ್ಟೊಂದು?
ಅಷ್ಟೊಂದು ಅಂದರೆ ಹೆದರ್ತಾ ಇದ್ದಾರೆ ಅಂದರೆ ಇವರು ಕಟ್ತೀನಿ ಕಟ್ತೀನಿ ಅಂತಂದು 2-3 ದಿನದಿಂದ ಅವರು ತುಂಬ ಪ್ರಾಬ್ಲಮ್ ಆಗಿ ಜಗಳ ಮಾಡಿ ಲೆಟ್ರ್ ಬರ್ಸ್ಕೊಂಡು ಹೋಗಿದ್ರು ಸರ್.
ಏನಂತ?
ನೀವು ಇದೇ ವಾರ ಕಟ್ಟಬೇಕು, ಇದೇ ವಾರ ಕಟ್ತೀನಿ ಅಂತ ಅಮೌಂಟು ನೀವು ನಮ್ಮ ಇದಕ್ಕಂತ ಒಂದು ಲೆಟ್ರ್ ಬರ್ಸ್ಕೋತಾರೆ ಅವರು ಖಾಲಿ ಆದ ಮೇಲೆ ಸರ್.
ಓಹೋ ಹೋ ಹೋ, ಆ ಥರ ಬೇರೆ ಇದೆಯಾ ಅಲ್ಲಿ?
ಹಾಂ, ಆ ಥರ ಬೇರೆ ಮಾಡ್ತಾ ಇದ್ದಾರೆ ಸರ್ ಈಗ.
ಹ್ಞೂ ಹ್ಞೂ
ಅದಕ್ಕೆ ಪ್ರಾಬ್ಲಮ್ ಆಗಿರೋದು ಸರ್ ಇವಾಗ ಇಲ್ಲಿ.
ಆಯ್ತು, ಏನು ಪ್ರಾಬ್ಲಮ್ ಇದೆ? ಲೆಟರ್ ಬರ್ಸ್ಕೊಂಬಿಟ್ರೆ ಏನು ಪ್ರಾಬ್ಲಮ್ ಇದೆ? ನಾವು ಕಟ್ಟೋ ದುಡ್ಡಿಗೆ ಲೆಕ್ಕ ಕೊಡೋಕೆ ಹೇಳಿ, ಇನ್ಶೂರೆನ್ಸ್ ಬಾಂಡ್ ಕೊಡೋಕೆ ಹೇಳಿ, ಉಳಿತಾಯ ದುಡ್ಡು ಕಟ್ಟಿದ್ರಲ್ವಾ ನೀವು, ಅದನ್ನೆಲ್ಲ ಕೊಡೋಕೆ ಹೇಳಿ.
ಏನು ಸರ್ ಇಲ್ಲ. ಹಾಂ ಸರ್,
ನೀವು ಹಿಂಸೆ ಮಾಡಬೇಕು, ಅವ್ನು ಯಾವನ್ ಹಿಂಸೆ ಮಾಡೋಕೆ ನಿಮಗೆ? ಆಯ್ತಪ್ಪ, ಈಗ ದುಡ್ಡೆಲ್ಲ ಕಟ್ತೀರಾ ಅಂತ ಇಟ್ಕೊಳ್ಳಿ, ಕಟ್ಟಾಯ್ತು ಮುಗಿದೋಯ್ತು ಅಂತ ಇಟ್ಕೊಳ್ಳಿ, ಇಲ್ಲ ಮುಗ್ದು ಇರ್ಬೋದು, ನಿಮ್ಮ ಸಾಲ ಮನ್ನಾನೂ ಆಗಿರ್ಬೋದು, ಗೊತ್ತಿಲ್ಲ, ಅದು ಆಗಿದ್ರು ಆಗಿರ್ಬೋದು, ಸಾಲ ಮನ್ನಾ ಆಗಿರ್ಬೋದು ಅದು, ಓಕೆನಾ?
ಕರೆಕ್ಟ್ ಸರ್. ಹಾಂ ಹಾಂ ಸರ್. ಹಾಂ,
ಜಾಸ್ತಿನೇ ಕಟ್ಟಿ. ಇನ್ನು ಅವ್ರಿಗೆ ಬೇಕಾದಾಗೆಲ್ಲ ಮನೆ ಹತ್ರ ಗುಂಪು ಕಟ್ಕೊಂಡು ಬಂದು ದುಡ್ಡು ಕೊಡು ದುಡ್ಡು ಕೊಡು ಅಂದರೆ ಕೊಡ್ತೀರಾ?
ಓಕೆ.
ಯಾವಾಗ ಬೇಕಾದ್ರೂ ಬಂದರೆ ಕೊಡ್ತೀರಾ?
ಇಲ್ಲ ಸರ್, ಬಟ್ ಅದು ಇಲ್ಲ, ಕಟ್ಟೋಕ್ಕಾಗಲ್ಲ ಸರ್ ಆ ಥರ.
ಅದಕ್ಕೊಂದು ಕಾನೂನು ಇಲ್ವಾ?
ಹಾಂ,
ಹಾಂ, ಅದಕ್ಕೊಂದು ಕಾನೂನು ಇಲ್ವಾ ಅಂತ ಧರ್ಮಸ್ಥಳ ಸಂಘದವ್ರಿಗೆ, ಬಡ್ಡಿ ಮಕ್ಳಿಗೆ?
ಕಾನೂನು ಬಹುರ ಎಷ್ಟು ಸರ್ ಅದು ತುಂಬ ತುಂಬ ಅಂದರೆ ಈಗ 4-5 ಸರಿ ಇದೇ ಥರ ಮಾಡಿದ್ದಾರೆ ಸರ್ ಈಗ. ಆದರೂ ನಾವು ಸುಮ್ಮನೆ ಇದೀವಿ, ಮಾಡ್ತೀವಿ ಮಾಡ್ತೀವಿ ಅಂದರು, ಆದರೂ ಕೇಳ್ತಾ ಇಲ್ಲ.
ಅಲ್ಲಲ್ಲ, ನೀವು ಮೋಸ ಹೋಗಿದ್ದೀರಲ್ಲ, ನೀವೆಲ್ಲ ಯಾರು ಒಗ್ಗಟ್ಟಾಗಲ್ಲ, ಒಬ್ರಿಗೊಬ್ರು ಕಂಡ್ರೆ ಆಗಲ್ವಾ ನೀವಿಬ್ರಿಗೆ, ನೀವೆಲ್ರಿಗೂ?
ಎಲ್ಲ ಸರ್ ಕೇಳಿದ್ರಿ ಸರ್, ಎಲ್ಲ ಪೂರ್ತಿ ಕೇಳಿದ್ವಿ. ಹೋಗಿ ಕಂಪ್ಲೇಂಟ್ ಕೊಡೋಕೆ ಇವಾಗ ರೆಡಿ ಆಗ್ತಾ ಇದ್ದಾರೆ, ತಹಸೀಲ್ದಾರ್ ಆಫೀಸಿಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾರೆ ಸರ್.
ಫಸ್ಟು ಹೋಗಿ ಒಂದು ಕಂಪ್ಲೇಂಟ್ ಕೊಡಿ.
ಹಾಂ ಸರ್.
ಧರ್ಮಸ್ಥಳ ಸಂಘದವ್ರಿಗೆ ಮೋಸ ಆಗಿದ್ರೆ ಅವ್ರು ಎಲ್ಲೂ ಹೋಗ್ಬೇಕು ಹೇಳಿ?
ಹಾಂ
ಕೋರ್ಟ್ಗೆ ಹೋಗ್ಬೇಕು.
ಹಾಂ,
ಜನ ಕರ್ಕೊಂಬಂದು ಮನೆ ಮುಂದೆ ಕೂತ್ಕೊಳ್ಳೋದಲ್ಲ. ಈಗ ನಾನೇ ನಿಮ್ಗೆ ದುಡ್ಡು ಕೊಡ್ತೀನಿ, ನೀವು ದುಡ್ಡು ಕೊಟ್ಲಿಲ್ಲ, ಹಾಗೆ ನಾನು ಮನೆಗೆ ನುಗ್ಗಿ ನಿಮ್ಗೆ ಹೊಡೆದ್ಬಿಟ್ರೆ ಹೊಡೆಸ್ಕೊಬಿಡ್ತೀರಾ?
ಹೌದು ಹೌದು ಸರ್, ಹೌದು. ಹಾಂ, ಅದೇ ಪ್ರಾಬ್ಲಮ್ ಆಗಿದೆ ನೋಡಿ ಸರ್ ಈಗ.
ಹಾಂ, ಅವರು ಕಂಪ್ಲೇಂಟ್ ಕೊಡ್ಬೇಕು ತಾನೆ?
ಹೌದು ಸರ್,
ನಾನು ನಿಮಗೆ ದುಡ್ಡು ಕೊಟ್ಟಿದ್ದೀನಿ, ನೀವು ನಂಗೆ ದುಡ್ಡು ಕೊಟ್ಟಿಲ್ಲ ಅಂದಮೇಲೆ ನಿಮ್ಮ ವಿರುದ್ಧ ಕೋರ್ಟಿಗೆ ಹೋಗಬೇಕು. ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ದೀನಿ ನಿಮಗೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು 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 ಹೌದು.
ಇನ್ಶೂರೆನ್ಸ್ ಕಟ್ತಾ ಇದ್ರೆ ತಾನೆ ಇನ್ಶೂರೆನ್ಸ್ಗೆ? ಆ ದುಡ್ಡು ಏನಾಯಿತು? ಎಲ್ಲಿದೆ ಅದು?
ಆ ದುಡ್ಡು ಏನಕ್ಕೆ ಇದು ಮಾಡ್ತಾ ಇಲ್ಲ ಅವರು.
ಮತ್ತೆ ಉಳಿತಾಯ ದುಡ್ಡು ಏನಾಯ್ತು ಅದು? ಎಲ್ಲಿದೆ?
ಅದೇನು ಲೆಕ್ಕ ಇದನ್ನ ಮಾಡಲ್ಲ ಏನಿಲ್ಲ.
ಮತ್ತು ನೀವೆಲ್ಲ ಯಾಕೆ ಮಾತಾಡ್ತಿಲ್ಲ? ನೀವು ಒಳ್ಳೆಯವರೆಲ್ಲ,
ಹೌದು ಹೌದು ಸರ್, ಅದು
ಕಳ್ಳರೆಲ್ಲ ಸುಲಿಗೆಕೋರೆಲ್ಲ ಒಗ್ಗಟ್ಟಾಗಿ ಬರ್ತಾರೆ ಮನೆ ಹತ್ರ ಬಂತ ಹೆದರ್ಕೋತಿರಲ್ಲ, ನೀವು ಹೆದರ್ಸ್ಬೇಕು ಅವ್ರಿಗೆ.
ಹೌದೌದು.
ಬಡ್ಡಿ ಮಕ್ಕಳ, ನಾವು ದುಡ್ಡು ಕೊಟ್ಟಿದ್ದೀನಲ್ಲ ಲೆಕ್ಕ ಕೊಟ್ರು ಅಂತ.
ಎಲ್ಲ ಕರೆಕ್ಟಾಗಿ ಇದನ್ನೆಲ್ಲ ಕೊಟ್ಟು ಇದನ್ನು ಮಾಡಿ ಕಿಶಿಂದ ಜಾಸ್ತಿ ಎಲ್ಲ ಇಂಟ್ರೆಸ್ಟ್ ತೊಗೊಂಡು ಮತ್ತೆ
ಆಯಿತು, ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ? ನಿಮ್ಮ ಕಾಕೋರ್ ಸಂಘದಲ್ಲಿ
ಸರ್ ಅದು ಧರ್ಮಸ್ಥಳ ಸಂಘದಲ್ಲಿ ಟೋಟಲ್ ಕಾಗದದಲ್ಲಿ ಟೋಟಲ್ 6-7 ಜನ ಇರೋದು ಸರ್ ಅದು.
7 ಜನದಲ್ಲಿ ಎಷ್ಟು ಜನ ಕಟ್ತಾ ಇದ್ದಾರೆ, ಎಷ್ಟು ಜನ ಬಿಟ್ಟಿದ್ದಾರೆ?
ಸರ್ ಟೋಟಲ್ ಆಗಿ ಅದರಲ್ಲಿ 2-3 ಜನ ಕಟ್ತಾ ಇಲ್ಲ, ಇನ್ನೊಬ್ರೊಬ್ರದ್ದು ನಮ್ದು ಈ ಥರ ಆಗಿಬಿಟ್ಟಿದೆ ಸರ್, ಅವ್ರದ್ದು ಇದೇ ಥರ ಆಗಿದೆ ಪ್ರಾಬ್ಲಮ್ ಆಗಿಬಿಟ್ಟು.
ನೀವೆಲ್ಲ ಸೇರ್ಕೊಂಡು ಒಂದು ಕಂಪ್ಲೇಂಟ್ ಬರೀರಿ, ನನಗೊಂದು ಕಳಿಸಿ. ಅವ್ರ ಯಾರ್ಯಾರ ಹೆಸರು ಮನೆ ಹತ್ರ ಬರ್ತಾರೆ ಅವ್ರದ್ದೆಲ್ಲ ಹೆಸರು ಬರೆದು ಅವ್ರದ್ದೊಂದು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ ಎಲ್ರಿಗೂ.
ಹಾಂ ಹಾಂ, ಹೌದಾ ಸರ್? ಓಕೆ ಓಕೆ ಸರ್.
ನೀವೆಲ್ರಿಗೂ ಲೆಕ್ಕ ಕೊಡೋವರೆಗೂ ನೀವು ಯಾರು ದುಡ್ಡು ಕಟ್ಬೇಡಿ. ಲೆಕ್ಕ ಕೊಟ್ಟರೆ 1 ರೂಪಾಯಿನೂ ಬಿಡದಂಗೆ ನೀವು ಕಟ್ಟಲೇಬೇಕು. ನಾನೇ ಹೇಳ್ತೀನಿ, ನೀವು ಕಟ್ಟಬೇಕು, ಮೋಸ ಮಾಡಬೇಡಿ ಸಂಘಕ್ಕೆ.
ಹಾಂ ಹಾಂ, ಓಕೆ ಓಕೆ.
ಆದರೆ ಸಂಘದವರು ನಿಮಗೆ ಮೋಸ ಮಾಡಿದ್ರೆ ಯಾವ ಕಾರಣಕ್ಕೂ ದುಡ್ಡು ಕಟ್ಟಬೇಡಿ.
ಹಾಂ ಸರ್,
ಬೇಕಾದರೆ ಕೋರ್ಟ್ಗೆ ಹೋಗಲಿ.
ಅದೇ ಓಕೆ ಓಕೆ ಸರ್, ಅದೇ ಅದೇ
ಮನೆ ಹತ್ರ ಬಂದು ತೊಂದರೆ ಕೊಡೋಕ್ಕೆ ಯಾವ ಕಾನೂನು ಇಲ್ಲ.
ಅದೇ ಅದೇ ಸರ್. ಈಗ ಏನು ಅಲ್ಲಿ ರಾಯಬಾಗ್ ಪೊಲೀಸ್ ಸ್ಟೇಷನ್ ಸರ್ ನಮಗೆ ಬರೋದು.
ಸ್ಥಳೀಯ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತೆ ಅಲ್ಲಿ? ರಾಯಬಾಗ ಪೊಲೀಸ್ ಸ್ಟೇಷನ್ ಬರುತ್ತೆ. ಜಿಲ್ಲಾಧಿಕಾರಿಗಳು ಯಾರು ನಿಮ್ಮ ಇಲ್ಲಿ?
ಹಾಂ, ಜಿಲ್ಲಾಧಿಕಾರಿ ಆದವರು ಹುಸೇನ್ ಅಂತ ಇದ್ದಾರೆ ಸರ್, ಹೊಸದಾಗಿ ಬಂದಿದ್ದಾರೆ.
ಹುಸೇನ್ ಅಂತಿದ್ದೀರಾ? ಅವ್ರಿಗೊಂದು ಮನವಿ ಪತ್ರ ಕೊಡಿ ಒಂದು.
ಹಾಂ ಹಾಂ ಸರ್,
ಹಾಗೆ ಆ ಕಂಪ್ಲೇಂಟ್ ನನಗೂ ಕೂಡ ಒಂದು ಕಳಿಸ್ಕೊಡಿ.
ಓಕೆ ಸರ್, ಓಕೆ ಸರ್, ಹಂಗಾರೆ
ಅವ್ರ ಮನೆ ಹತ್ರ ಬಂದಾಗ ವಿಡಿಯೋ ಮಾಡಿ ಕಳಿಸಿ. ಇಲ್ಲ ಅಂದರೆ ಇವತ್ತು ಹೆದರ್ಕೊಂಡು ಬದುಕಿದ್ರೆ ನೆಕ್ಸ್ಟು ನಿಮ್ಮನ್ನ ಹೆದರಿಸಿ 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 ಮನೆ ನುಗ್ಗಿ ಹೊಡೆದು ಏನು ಬೇಕಾದ್ ಕಿತ್ಕೊಂಡು ಹೋಗೋದು ಕೂಡ ಏಸಲ್ಲ ಅವರು ಅಂಥವ್ರು.
ಓಕೆ.
ಯಾಕಂದರೆ ಕಾನೂನು ಪಾಲಿಸೋದೇ ಇಲ್ಲ ಅಂದಮೇಲೆ ಅವ್ರಿಗೆಲ್ಲ ಕಾನೂನು ಇದೆಯಾ ಅವ್ರಿಗೆ ಬಡ್ಡಿ ಮಕ್ಳಿಗೆ?
ಹೌದು ಅದೇ ಹಾಂ
ಹಾಂ, ಯಾವ ಇದನ್ನ ಹೇಳಿ ಕಳಿಸ್ತಾ ಇರೋನು?
ಅದೇ ಸರ್ ಪ್ರಾಬ್ಲಮ್ ಆಗಿರೋದು ಇವಾಗ ಪಾಪ ಅಳ್ಕೊಂಡು ಕೂತಿದ್ದಾರೆ.
ನೀವೆಲ್ಲ ಯಾಕೆ ಎಲ್ಲರೂ ಒಗ್ಗಟ್ಟಾಗಲ್ಲ ಒಳ್ಳೆಯವರು?
ಏನು ಸರ್ ಎಲ್ಲ ಮಾಡಿದ್ವಿ ಸರ್, ಆದರೂ ನಮ್ಗೆ ತಕ್ಕ ದುಡ್ಡು ಕೊಟ್ಟಿರ್ತಾರಲ್ಲ, ಸೊ ಅದು ರೆಸ್ಪೆಕ್ಟ್ ಆಗಿ ಏನೋ ಮಾಡ್ಬೋದು ಅಂತ ಇದ್ಬಿಟ್ಟು ಬಟ್ ಈ ಥರ ಮಾಡ್ತಾರಂತೆ.
ದುಡ್ಡು ಕೊಟ್ಟಿರೋದ ಬಿಡ್ರಿ, ನೀವು ದುಡ್ಡು ಕೊಟ್ಟಿದ ತಕ್ಷಣ ಕಟ್ಟಬೇಕಲ್ವಾ? ನಿಮ್ಗೆ ದುಡ್ಡು ಕೊಟ್ಟಿದ್ದ ಹತ್ರ ನಿಮ್ಮ ಮನೆ ನುಗ್ಗಿ ಕೂತ್ಕೊಂಡ್ಬಿಟ್ಟು ಅಲ್ಲೇ ಚಾಪೆ ಹಾಕೊಂಡು ಮಲಿಕೊಬಿಡ್ಲಾ?
ಹಾಂ,
ಹಾಂ, ಮತ್ತೆ ಪ್ರಾಬ್ಲಮ್ ಅಲ್ಲ, ನೀವೆಲ್ಲ ಟೀಮು ಒಗ್ಗಟ್ಟಾಗಿ ಎಲ್ಲರೂ ನನಗೆ ಫೋನ್ ಮಾಡಿ
ಅದೇ ಪ್ರಾಬ್ಲಮ್ ಆಗಿದೆ ಸರ್, ಏನು ಮಾಡೋದು ಇವಾಗ? ಹಾಂ ಸರ್, ಹಾಂ ಸರ್,
ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೀರಿ, ಸರ್ಕಾರದಲ್ಲಿ ಹಿಂಗಾಗಿದೆ, ನಮ್ಗೆ ಯಾವ್ದು ಲೆಕ್ಕ ಕೊಡ್ತಿಲ್ಲ, ಮನೆ ತಗೊಂಡು ತೊಂದರೆ ಕೊಡ್ತಾ ಇದಾರೆ ಅಂತ.
ಹಾಂ ಸರ್,
SP ಒಂದು ಲೆಟ್ರ್ ಬರೀರಿ, ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟ್ರ್ ಹಾಕಿ.
ಓಕೆ ಓಕೆ ಸರ್. ಹಾಂ ಸರ್,
ಅದು ಹೆಂಗೆ ಬರೀಬೇಕು ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ, ಓಕೆನಾ?
ಓಕೆ ಸರ್, ಓಕೆ ಹಂಗಾರೆ ಓಕೆ ಸರ್.
ಆರಾಮಾಗಿರಿ. ಇವತ್ತೇ ಬಂದರೂ ಕೂಡ ವಿಡಿಯೋ ಮಾಡಿ ನಾನು ಕಳಿಸೋದು.
ಹಾಂ,
ಯಾವ ದೊಡ್ಡ ಆಫೀಸರ್ ಬರ್ತಾನೋ ಬರಲಿ ಅವನು. ನಿಮ್ಮ ದುಡ್ಡು ತಿಂದು ದೊಡ್ಡ ಆಫೀಸರ್ ಅನ್ನೋದಕ್ಕೆ ಅವನಿಗೇನು ಯೋಗ್ಯತೆ ಇದೆ?
ಓಕೆ ಸರ್, ಓಕೆ ಸರ್, ಹಂಗಾರೆ ನಾವು ಇದು ಸರ್.
ನಿಮ್ಮ ದುಡ್ಡು ತಿಂದಿರೋದು ಅವನು ಅಲ್ವಾ?
ಹೌದು ಹೌದು ಸರ್, ಅದೇ ಜಾಸ್ತಿ ಖರ್ಚು ಆಗಿರೋದು.
ಮತ್ತು ನೀವೇನೋ ದುಡ್ಡು ತಿಂದಿದ್ರೆ ನಾನು ನಿಮ್ಮನ್ನು ಬಿಡಲ್ಲ, ನಿಮ್ಮನ್ನು ಸುದ್ದಿ ಮಾಡ್ಬಿಡ್ತೀನಿ ಆಮೇಲೆ.
ಹಾಂ ಅದೇ ಅದೇ, ಏನು ಪ್ರಾಬ್ಲಮ್ ಇಲ್ಲ ಸರ್, ನಾವು ಇದ್ದಿದ್ದೇ ಹೇಳ್ತಾ ಇದ್ದೀವಿ.
ಹಾಂ, ಅದಕ್ಕೆ ನೋಡಿ, ಹಣ ಕೊಟ್ಟಿದ್ರೆ ಮಾತ್ರಕ್ಕೆ ಮನೆ ಹತ್ರ ಬಂದು ತೊಂದರೆ ಕೊಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ರೀ.
ಹಾಂ,
ನೀವೇ ತಿಂದಿಲ್ಲ, ನಿಮ್ಮ ದುಡ್ಡು ಅವ್ರು ತಿಂದಿರೋದು.
ಅದೇ ಅದೇ ಸರ್.
ತಿಂದಿಲ್ಲ ಅಂದಮೇಲೆ ಅವ್ರು ಲೆಕ್ಕ ಕೊಡಲಿ, ನಾನು ಅದನ್ನೇ ಕೇಳ್ತಿರೋದು ಅಲ್ವಾ?
ಹಾಂ,
ಇನ್ನೇನಿದೆ?
ಹೌದು ಹೌದು ಸರ್, ಕರೆಕ್ಟು ಸರ್, ಕರೆಕ್ಟು ಸರ್.
ಹ್ಞೂ, ಫಸ್ಟು ಅವ್ರು ಲೆಕ್ಕ ಕೊಡಲಿ. ಇಲ್ಲ ನೀವೆಲ್ಲ ಸೇರ್ಕೊಂಡು ಅವ್ರಿಗೆ ಹಿಂಸೆ ಕೊಡಬೇಕು, ನಂಗೆ ಲೆಕ್ಕ ಕೊಡು, ನಾನು ದುಡ್ಡು ಕೊಟ್ಟೋದಕ್ಕೆ ಜಾಸ್ತಿ ಕಟ್ಟಿದ್ದೀನಿ, ನಂಗೆ ಲೆಕ್ಕ ಕೊಡು. ಯಾವುದೋ ಬುಕ್ಕದ್ದು ಬೇಡ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು.
ಅದೇ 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 ಸರ್, ಕರೆಕ್ಟೇ
ನಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ನಡಿ, ಎಲ್ಲಿಂದ ದುಡ್ಡು ಬಂತು, ಎಷ್ಟು ದುಡ್ಡು ಬಂತು, ಎಷ್ಟು ಜನ ಸಂಘದಲ್ಲಿ ಇದ್ದೀವಿ, ಯಾವ ದುಡ್ಡು ಯಾವ ಟ್ರಾನ್ಸಾಕ್ಷನ್ಗೆ ಹೋಯ್ತು.
ಹಾಂ ಹಾಂ, ಅದೇ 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 ಸರ್. ಹಾಂ,
ಅಷ್ಟೇ. ನೀವು ಎಲ್ಲ ಹಿಂಸೆ ಹಿಂಸೆ ಕೊಡಬೇಕು, ನೀವು ಒಟ್ಟಿಗೆ ಸೇರಲ್ಲ, ಏನು ಮಾಡ್ತೀರಿ? ನೀವು ಯಾರು ಸೇರಲ್ವಲ್ಲ ಒಟ್ಟಾಗಿ.
ಕರೆಕ್ಟ್ ಕರೆಕ್ಟ್ ಸರ್. ಹಾಂ ಹಾಂ ಹಾಂ
ಅಯ್ಯೋ ಅವ್ನ ಪ್ರಾಬ್ಲಮ್ ತಾನೆ, ಅವ್ನು ಓಡಿಸ್ಕೊಂಡು ಹೋಗ್ಲಿ ಅಂತ ಅವರು ಇವ್ರ ಪ್ರಾಬ್ಲಮ್ ಅಂದಾಗ ನೀವು ಅವ್ರ ಪ್ರಾಬ್ಲಮ್ಗೆ ಹೋಗಲ್ಲ.
ಹಾಂ ಹಾಂ ಹಾಂ
ಆಗ ಅವ್ರು ಹೇಳ್ತಾರೆ, ನಿಂದು ನಿನ್ನ ಕೆಲಸ ನೋಡ್ಕೊಂಡು ಹೋಗಿಯಾ, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಅವ್ರು ಹೇಳಿದ ತಕ್ಷಣ ನೀವು ಎದುರ್ಕೊಂಡ್ಬಿಡ್ತೀರಾ.
ಕರೆಕ್ಟೇ ಕರೆಕ್ಟೇ
ಸಮಸ್ಯೆ ಅಂತ ಬಂದಾಗ ನೆಕ್ಸ್ಟ್ ನಿಮಗೂ ಸಮಸ್ಯೆ ಆಗುತ್ತಲ್ಲ.
ಕರೆಕ್ಟೇ,
ನೀವೆಲ್ಲ ನಿಂತಿರ್ಬೇಕು ಒಟ್ಟಾಗಿ.
ಅದೇ ಕರೆಕ್ಟ್ ಕರೆಕ್ಟ್.
ಕಳ್ಳರೆಲ್ಲ ಒಟ್ಟಾಗಿದ್ದಾರೆ,
ಹೌದು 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 ಸರ್.
ಕಳ್ಳರು ಒಟ್ಟಾಗಿದ್ದಾರೆ, ನೀವ್ಯಾಕೆ ಒಟ್ಟಾಗಲ್ಲ, ಒಗ್ಗಟ್ಟಾಗಲ್ಲ?
ಸಂಘದಲ್ಲೆಲ್ಲ ಇದ್ದಾರೆ ಸರ್, ಒಟ್ಟಾಗಿದ್ದಾರೆ. ಅದು ಒಬ್ಬರು ಇಬ್ಬರು ಕಟ್ತಾ ಇದ್ದಾರಲ್ಲ, ಅವ್ರಿಗೆ ಆ ಥರ ಇದನ್ನಿಲ್ಲ, ಅದಕ್ಕೆ ಅವ್ರಿಗೆ ಬೇಡ ಅಲ್ಲ, ಅದಕ್ಕೆ ಅವ್ರು ಬರ್ತಾ ಇಲ್ಲ ಮುಂದೆ.
ನೋಡಿ, ಕಟ್ಕೊಳ್ಳೋರು ಕಟ್ಕೊಂಡು ಹೋಗ್ಲಿ, ನ್ಯಾಯ ಬೇಕಾಗಿರೋರು ಪ್ರಶ್ನೆ ಮಾಡಲಿ.
ಹಾಂ, ಹೌದು ಹೌದು ಸರ್.
ಆಯ್ತು, ಇಲ್ಲ ಎಲ್ಲ ಮುಗಿದ ಮೇಲೂ ಕೂಡ ಇವಾಗ ನಿಮ್ಮದು ಮುಗ್ದಿದೆಯೋ ಇಲ್ವೋ ಗೊತ್ತಿಲ್ಲ, ಎಷ್ಟಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಬಂದು ದುಡ್ಡು ಕೊಡಿ ಕೊಡಿ ಅಂತ ಹಿಂಸೆ ಮಾಡ್ತಾ ಇದ್ರಿಂದ ನೀವು ಹಿಂಸೆ ಆಗ್ತಿದೆ ಅಂದ್ಬಿಟ್ಟು ದುಡ್ಡು ಕಟ್ತಾ ಇದ್ದೀರಲ್ಲ, ಇದು ಕೊನೆ ಇದೆ ಅನ್ಕೊಂಡ್ಬಿಟ್ಟಿದ್ದೀರ?
ಹ್ಞೂ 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 ಹಾಂ,
ಇದಕ್ಕೆ ಒಂದು ಕೊನೆ ಇರಬೇಕಲ್ಲ ಯಾವ್ದಕ್ಕಾದ್ರೂ.
ಏನಾದರೂ ಫ್ರಾಡ್ ಮಾಡಿದರೆ, ಏನಾದರೂ ಕ್ರಿಮಿನಲ್ ಕೇಸ್ ಹಾಕಿದರೆ ಮಾಡ್ಬೋದು ಸರ್.
ಓದಿರೋರು ಇವತ್ತೆಲ್ಲ ಡಿಜಿಟಲ್ ಮೀಡಿಯಾ ಬಂದಿದೆ, ಕೈಯಲ್ಲಿ ಮೊಬೈಲ್ ಇದೆ ಅಲ್ಲ, ರೆಕಾರ್ಡ್ ಮಾಡಿ ಕಳಿಸಿ, ಹರಿದಾಡ್ಲಿ, ಬದುಕಲೀಲಿ.
ಹಾಂ ಹಾಂ ಹಾಂ
ಎಷ್ಟು ಲಕ್ಷ ಕೋಟಿ ಇದ್ರೆ ಯಾವನೇನಂತೆ ದೊಡ್ಡ ಆಫೀಸರ್ ಅವನು? ಯಾವನ್ ದೊಡ್ಡ ಆಫೀಸರ್ ಅವನು?
ಅದೇ ಕರೆಕ್ಟ್ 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 ಸರ್.
ಕಳ್ಳ ಬಡ್ಡಿ ಮಕ್ಕಳು. ನಿಮ್ಮ ದುಡ್ಡು ತಿನ್ನೋ ದೊಡ್ಡ ಆಫೀಸರಾ? ಯಾರು MLA ಯಾರು ನಿಮ್ಮ ಕಡೆ?
<laughs> ಅದು MLA sir Aihole sir ಬರ್ತಾರೆ, ದುರ್ಯೋಧನ ಐಹೊಳೆ.
ಯಾರು?
ದುರ್ಯೋಧನ ಐಹೊಳೆ.
ಐಹೊಳೆ.
ಐಹೊಳೆ ಐಹೊಳೆ.
MLA ಪರವಾಗಿಲ್ಲ, ಒಳ್ಳೆಯವರಾ?
ಏನು ಪರವಾಗಿಲ್ಲ ಸರ್. ಅದು ಅಂದರೆ ಲೋಕಲ್ ಪಾರ್ಟಿ.
ಅಂದರೆ ಕ್ಷೇತ್ರ ಜನಕ್ಕೆ ತೊಂದರೆ ಆದರೆ MLA ಅದಕ್ಕೆ ಎಂಟ್ರಿ ಕೊಡೋಂಗಿಲ್ವಾ?
ಹಾಂ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತೊಗೊಳ್ಳಿ ಅಂತ ಅವ್ರು ಏನು ಫೋನ್ ಮಾಡಿ ಹೇಳಂಗಿಲ್ವಾ ಅಂತ ನಿಮ್ಮ ಶಾಸಕರು?
ಹಾಂ ಹಾಂ, ಆ ಥರದ್ದು ಏನು ಸರ್ ಇದನ್ನು ಮಾಡ್ಕೊಳ್ಳಲ್ಲ ಸರ್ ಅವರು ಜಾಸ್ತಿ.
ಮತ್ತೆ ಯಾಕೆ ಓಟ್ ಹಾಕ್ತೀರಂತ ಅವ್ರಿಗೆ? ಮತ್ತೆ
ಅದು ಲೋಕಲ್ಲು ನಮ್ಮ ಕಡೆ ಜನಾಂಗ ಅವ್ರದ್ದು ಜಾಸ್ತಿ ಇದೆ ಸರ್, ನಮ್ಮ ಜನಾಂಗ ಕಡಿಮೆ ಇದೆ.
ಯಾರಾದ್ರಾಗ್ಲಿ ನೀವೆಲ್ಲ ಓಟ್ ಹಾಕಿದಿರಲ್ವಾ?
ಹಾಂ ಸರ್, ಅದೇ ಪ್ರಾಬ್ಲಮ್ ಆಗಿರೋದು ಈಗ.
ಏನು ಯಾಕೆ ಹೆದರ್ತೀರಿ ಸರ್? ಯಾವನ್ಗೂ ನುಗ್ಗೋಡಿ ಅದಕ್ಕೆ ಅವನಿಗೂ ಅಧಿಕಾರ ಇಲ್ಲ. ಅಷ್ಟು ಪ್ರಾಣ ಬೆದರಿಕೆನ ಯಾಕೆ ಇದು ಮಾಡ್ತೀರಿ?
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಸರ್.
ಸಾಲ ತೊಗೊಳಕ್ ಮುಂಚೆ ಯೋಚನೆ ಮಾಡಬೇಕು. ತೊಗೊಂಡೋಗಿದ್ದೀರಾ, ಬಿದ್ದಿದ್ದೀರಾ, ಧೈರ್ಯವಾಗಿ ನೀವೆಲ್ಲ ಮೋಸ ಹೋದವ್ರು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಹಾಂ ಹೌದು, ಅದು ಅದು ಕರೆಕ್ಟ್. ಅದೇ ಅದೇ ಸರ್.
ಬಂದಾಗೆಲ್ಲ ವಿಡಿಯೋ ಮಾಡಿ ಮಾಡಿ ಕಳಿಸಿ ನನಗೆ.
ಓಕೆ ಸರ್, ಹಂಗಾರೆ ನಿಮ್ಗೆ ಕಳಿಸ್ತೀವಿ ವಿಡಿಯೋ ಮಾಡಿ ಹಂಗಾರೆ.
ಸರಿ. ಹಾಂ, ಏನು ನಿಮ್ಮ ಹೆಸರು?
ಹಾಂ ಸರಿ ಸರ್. ಗೋವಿಂದ ಅಂತ ಸರ್ ನಮ್ಮದು.
ಯಾವ ಸಂಘ ಅದು?
ಅದು ಧರ್ಮಸ್ಥಳ ಸಂಘ ಸರ್ ಅದು.
ಅದ್ರಲ್ಲಿ ಏನು ಹೆಸರಿದೆ ಸಂಘಕ್ಕೆ? ಏನು ಹೆಸರಿದೆ?
ಆ ಸಂಘಕ್ಕೆ ಶ್ರೀ ಶಕ್ತಿ ಸಂಘ ಅಂತ ಇದೆ ಸರ್ ಅದು.
ಆಯಿತು. ಯಾರು ತೊಗೊಂಡಿರೋದು, ನಿಮ್ಮ ಕಾಕನ ಇಲ್ಲ ಅವ್ರ ಹೆಂಡ್ತಿನ?
ಅಂದರೆ ಹಾಂ, ಅವರ ಮಿಸಸ್ ಮೇಲೆ ತೊಗೊಂಡಿರೋದು ಸರ್ ಅದು, ಅವ್ರ ಕಾಕಾದಿಂದ ಮಾಡಿರೋದನ್ನು.
ಒಂದು ವಿಡಿಯೋ ಮಾಡಿ, ಕೈನಲ್ಲಿ ಮೊಬೈಲ್ ಇದೆ ಇವಾಗ, ಅದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನಿದೆ? ವಿಡಿಯೋ ಮಾಡಿ. ಬೇಕಾದರೆ ತೊಂದರೆ ಇದೆ ಅವ್ರು ಕೋರ್ಟ್ಗೆ ಹೋಗ್ತಾರೆ, ಕೋರ್ಟ್ಗೆ ಹೋಗೋಕೆ ಹೇಳಿ.
ಹೌದು ಹೌದು ಸರ್. ಹಾಂ ಓಕೆ.
ಮನೆ ನುಗ್ಗಿ ಬರ್ತಾರೆ ಅಂತಂತಂದ್ಮೇಲೆ ಅವ್ರುಗಳಿಗೆ ಕತ್ತನ್ ಪಟ್ಟಿ ಹಿಡ್ದು ಹೊರಗಡೆ ಎಳ್ಕೊಂಬನ್ನಿ. ಯಾವನ್ ಕೊಟ್ಟಿದ್ದು ಮನೆ ಒಳಗಡೆ ನುಗ್ಗಕ್ಕೆ ಅವ್ರಿಗೆ?
ಅದೇ ಅಧಿಕಾರ ಇಲ್ಲ ಸರ್, ಆರಾರು ಜನ ಬರ್ತಾ ಇದ್ದಾರೆ ಸರ್ ಮನೆಗೆ, ವಿಡಿಯೋ ಮಾಡೋಕ್ಕಾಗಲ್ಲ.
ಅದಕ್ಕೆ ವಿಡಿಯೋ ಮಾಡಿ. ಅದೇ ಬರ್ತಿದ್ದಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ದೊಡ್ಡ ದರೋಡೆಕೋರರು ಅಂತ.
ಹಾಂ
ಹಂಗೇನೋ ಒಂದು ನೋಟಿಸ್ ಕಳಿಸ್ಬೋದಾಗಿತ್ತಲ್ಲ, ನೀವು ಕಟ್ಟಿಲ್ಲಪ್ಪ ತಗೊಳ್ಳಿ ನೋಟಿಸ್ ಅಂತ ಕಳಿಸ್ಬೋದಾಗಿತ್ತಲ್ಲ.
ಓಕೆ ಓಕೆ ಸರ್, ಹಂಗಾರೆ.
ಅಥವಾ ನೋಟಿಸ್ ಕೊಡಲ್ಲ ಅಂದ್ರೆ ನೋಟಿಸ್ ಕೊಡೋ ಅಧಿಕಾರ ನಮಗಿಲ್ಲ ಅಂತ ಇನ್ನೊಂದು ಒಂದು ಪೇಪರ್ ಬರ್ಸ್ಕೊಡೋ ಕೇಳಿ ಅವ್ರಿಗೆ.
ಹ್ಞೂ ನೋಟಿಸು. ಹಾಂ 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 ಸರ್.
ಇನ್ಶೂರೆನ್ಸ್ ಕೊಡೋ ಕೇಳಿ ಅವ್ರಿಗೆ. ಇನ್ಶೂರೆನ್ಸ್ ಬಾಂಡ್ ಏನಾಯಿತು?
ಓ
ಆ ಬಾಂಡಲ್ಲಿ ಮುರ್ಕೋ ಹೋಗು, ನಾನು ಕಟ್ಟಲಿಲ್ಲ ಅಂದರೆ.
ಹಾಂ ಓಕೆ ಓಕೆ ಸರ್.
ಏನಕ್ಕೆ ಇಟ್ಕೊಂಡು ಶ್ಯೂರಿಟಿಗೆ ಬಾಂಡು?
ಹಾಂ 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 ಬಾಂಡು ಇದೆ ಸರ್, ಬಾಂಡ್ ತುಂಬಿ.
ಅಲ್ವಾ? ಯಾರು ಕೊಟ್ಟಿದ್ದು? ಬ್ಯಾಂಕ್ ಅವ್ರು ಕೊಟ್ಟಿದ್ದಾರೆ. ನೀವು ಶ್ಯೂರಿಟಿ ಅಂತಂದಮೇಲೆ ನಿಮ್ಮ ಶ್ಯೂರಿಟಿಗೆ ನಮ್ಮ ಹತ್ರ ಬಾಂಡ್ ಇಸ್ಕೊಂಡಿದ್ರಲ್ಲಪ್ಪ, ಶ್ಯೂರಿಟಿಗೆ ಕಟ್ಕೊ ಹೋಗು.
ಹಾಂ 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 ಹಾಂ
ಅವ್ರು ಬಂದರೆ ವಿಡಿಯೋ ಮಾಡಿ ಕಳಿಸಿ ನನಗೆ, ಸರಿನಾ?
ಓಕೆ ಓಕೆ ಸರ್, ಓಕೆ ಹಂಗಾರೆ.
ಹ್ಞೂ, Okay okay.
Okay okay sir.